ನಿದ್ರೆ ಮಾಡುವಾಗ ವಿದ್ಯಾಧರೆ, ಓಡುವಾಗ ವಿದ್ಯಾಧರೆ, ಬರೆಯುವಾಗ ವಿದ್ಯಾಧರೆ, ಅಭ್ಯಾಸ ಎಲ್ಲದಕ್ಕೂ ವಿದ್ಯಾಧರೆ ಅಂತ ಕರೀತಾರೆ.
ಏ ವಿದ್ಯಾ, ನಾ ಏನೋ ತಿಳ್ಕೊಂಡೆ.
ಹ?
ನೀನು ಮತ್ತೆ ಯಾರು?
ನನಗೆ ನೀನು ಹಾಗೆಲ್ಲ ಕರೆಯೋದು ಬಿಟ್ಟು ಕೆಲವು ಕಾಲ ಕಳೆದು ಹೋಯ್ತಲ್ಲ, ಹಾಗಾಗಿ ನಾನು ಹೇಳಿ ನೀನು ತಿಳ್ಕೊಂಡು ಸುಳ್ಳಲ್ಲ.
ಹಾಗೆ
ಹ?
ಅದಾಯ್ತಲ್ಲಪ್ಪ, ಇದೇ ತಿಳ್ಕೊಂಡೆ.
ಹ? ಹೌದಾ? ನೋಡು, ನಮ್ಮಿಬ್ಬರ ಮನಸ್ಥಿತಿ ಯೋಚನೆ ಮಾಡುವ ರೀತಿ ಒಂದೇ ಉಂಟು.
ಸರಿ,
ನಾನು ಹೇಳಿದ್ದು ಈ ರೀತಿಯಾಗಿ ಅಪರೂಪಕ್ಕೆ ಇಲ್ಲಿ ಬಂದಿಯಲ್ಲ.
ಹೌದು. ಅಂದ್ರೆ ಬರ್ಬಾರ್ದಿತ್ತ ನಾನು ಬಂದಿಲ್ವೋ?
ಅಯ್ಯೋ ಹಾಗಲ್ಲ, ಹ್ಮ್, ಅಪರೂಪಕ್ಕೆ ಬಂದಿಯಲ್ಲ. ನನಗೆ ಯೋಚನೆ ಬಂದದ್ದು ಯಾವಾಗಲೂ ಬರ್ತಾ ಇರುವವರು ಅಂತಾದ್ರೆ ಏನೋ ಒಂದು ದಿನನಿತ್ಯದ ಸಂತೋಷದ ಸಮಯವನ್ನು ಕಳೆಯೋದಕ್ಕೆ ಬರ್ತಾರೆ ಅಂತ ಯೋಚನೆ ಮಾಡಬಹುದು. ನೀನು ಹಾಗಲ್ಲ. ಎಂತದ್ದ ಹತ್ರ ಹತ್ರ ಬಿಡು. ಹೋಯ್ತು ಮತ್ತೆ.
ಇಲ್ಲಪ್ಪ.
ಇದು ಅಪರೂಪಕ್ಕೆ ಬಂದಿದ್ಯಲ್ಲ, ಹಾಗಾಗಿ ಕೇಳ್ತಾ ಇರುವುದು. ಕೇಳಬಾರ್ದಂತೆ ಅಲ್ಲ, ಕೇಳದೆ ಬಿಟ್ಟರೆ ವಿಚಾರ ಗೊತ್ತಾಗುದಿಲ್ಲ.
ಹಾ ಕೇಳು, ಆದ್ರೆ ಬಿಡುದಿಲ್ಲ ನೀನು. ಹೌದು,
ಹಾ ಹಾ ಹಾ
ಎಲ್ಲ ನಮ್ದೇ, ಮತ್ತೆ ಅಂತ ಅಂತ ಇಲ್ಲ.
ಅಲ್ಲ, ನಿಮ್ಮದೇ ಹೌದಪ್ಪ. ಆದ್ರೂ ಇಲ್ಲಿಗೆ ಇದು ಈ ಯಾಕೆ ಬಂದ್ಯಾ? ಇಲ್ಲಿ ವಿಶೇಷವಾಗಿ ನನ್ನ ದರ್ಶನ ಆಗುವುದಕ್ಕೆ ಕಾರಣ ಎಂಥದ್ದು, ನನ್ನನ್ನು ನೋಡುವ ಉದ್ದೇಶ ಯಾವುದು, ಅದಕ್ಕೆ ಹೇಳಿದ್ದು ನಾನು. ಬೇಕಾದ್ರೆ ಸ್ವಲ್ಪ ಸುಧಾರಿಸ್ಕೊಂಡು ಮಾತಾಡುವ.
ಅಲ್ಲ ಅಲ್ಲ ಅಲ್ಲ, ಇದು ನಾನೇನೋ ಹೇಳಲಿಕ್ಕೆ ಬಂದೆ.
ಹೇಳಿಕ್ಕೆ ಬಂದೆ, ಹೌದು ಗೊತ್ತಾಯ್ತು. ಹೇಳಿ ಹೇಳಿ ಹೇಳಿ
ಎನಲು ಚಂಚಲಗೊಳ್ಳುತ್ತ
ಹೇಳಲಿಕ್ಕೆ ಅಷ್ಟು.
ಕಲಾದರ ಮನದಿ ಶಂಕೆಯ ತಾಳುತ್ತ, ಮನದಿ ಶಂಕೆಯ ತಾಳುತ್ತ ವನಜಾಕ್ಷಿ ನಿನ್ನ ಪರಿಣಯದ ನಿರ್ಬಂಧವ. ವನಜಾಕ್ಷಿ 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 ನಿನ್ನ ಪರಿಣಯದ ನಿರ್ಬಂಧವ.
ವನಜಾಕ್ಷಿ.
ವನಜಾಕ್ಷಿ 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 ನಿನ್ನ ಪರಿಣಯದ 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 ನಿರ್ಬಂಧವ. ಅನುವಿನಿಂದರಿಯಲು ಸುಖ ಎಲ್ಲಿಗೈ ತಂದೆ, ಅನುವೀರ್ಯು ಅರಿಯಲು ಸುಖ ಎಲ್ಲಿ ಕೈ ತಂದೆ. ವನಜಾಕ್ಷಿ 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 ನಿನ್ನ ಪರಿಣಯದ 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 ನಿರ್ಬಂಧವ.
ಅನುವಿನಿಯು ಅರಿಯಲು ತುಗ ಇಲ್ಲಿಗೈ ತಂದೆ, ಅರಿಯಲು ತುಗ ಇಲ್ಲಿಗೈ ತಂದೆ. ಓವನಜಾಕ್ಷಿ ನಿನ್ನ ಪರಿಣಯದ ನಿರ್ಬಂಧವ
ಅದುವೇನೆ?
ಅರಿಯಲು ತುಗ ಇಲ್ಲಿಗೈ ತಂದೆ, ಅನುವಿನಿ ಮರಿಯಲು ತುಗ ಇಲ್ಲಿಗೈ ತಂದೆ ಎನ್ನಲು ಚಂಚಲಗೊಳ್ಳುತ್ತ ಕಲಾದರ ಮನದಿ ಶಂಕೆಯ ತಾಳುತ್ತಾ ಎನಲು ಚಂಚಲಗೊಳ್ಳುತ್ತ ಕಲಾದರ ಮನದಿ ಶಂಕೆಯ ತಾಳುತ್ತಾ.
ಏ ಕಲಾಧರ, ನೀನಿಷ್ಟು ಸಂತೋಷದಿಂದ ಬಂದಿದ್ದೀಯ ಅಂತಾದ್ರೆ ಯಾವುದೋ ವಿಶೇಷ ಮಾತುಂಟು ಅಂತ ಅರ್ಥ ಆಗುತ್ತದೆ.
ಹೌದು, ಕೇಳಿದ್ಯಾ?
ಓ ಏನು?
ನಾನೇನೋ ಕೇಳ್ಪಟ್ಟೆ, ನಿನಗದಂತೆ ಹೌದೇನೆ? ನಿನಗದಾದ್ಮೇಲೆ ಇದು ಮಾಡ್ತಾರಂತೆ ಹೌದೇನಾ?
ಏ ಎಂತ ತಲೆ ಕಡಿತಾರೆ ಅಂತ ಹೇಳಿದ್ದಾರೆ ಯಾರು?
ಅದಲ್ವೇ,
ನೀನು ಒಗಟು ಒಗಟಾಗಿ ಮಾತಾಡೋದನ್ನು ಬಿಡ್ಲಿಲ್ಲ ನೋಡು.
ನಿನಗೆ ಅದು ಇದೆಲ್ಲ ಸೇರಿಸಿ ಎಲ್ಲ ಮಾಡ್ತಾರಂತ ಹೌದೇನೆ?
ಅದು ಅದು ಇದಕ್ಕೆ ಎಂತದ್ದು ವಿಚಾರ, ಎಂತದ್ದು ಶಬ್ದ ಇದು? ಅದು ಇದ ಮತ್ತೆಂತದ್ದು?
ಹಾಗಲ್ವೇ, ನಿನಗೆ ಮದುವೆ ಅಂತೆ. ಹೊಟ್ಟೆಗೆ ಬೆಂಕಿ ಬಿದ್ದಾಗಾಯ್ತು ಗೊತ್ತಾ?
ಏ ಮದುವೆ ಅಂತ ಹೇಳಿದ್ರೆ ಸಂತೋಷ ಆಗ್ಬೇಕು, ಅದೆಂತದ್ದು ಬೆಂಕಿ ಬೀಳುದು? ಇನ್ನೇ ಮದುವೆ ನಿಶ್ಚಯ ಆಗ್ಲಿಲ್ಲ ಯಾರೊಟ್ಟಿಗೆ ಅಂತ.
ನೀ ಸುಮ್ಮನಿರು. ಯಾರ್ಯಾರಿಂದ ಕೇಳಿ ತಿಳಿಯಬೇಕಾದಂತ ಅನಿವಾರ್ಯ ಸ್ಥಿತಿ ಬಂತಲ್ಲ.
ಆ?
ನನ್ನ ಗೆಳತಿ ಮದುವೆ ಅಂತಾದ್ರೆ ಒಂದು ವಾರ ಮೊದಲು ಅವಳು ಮನೆಗೆ ಹೋಗಿ ಅವಳ ಸಖಿಯರೊಟ್ಟಿಗೆಲ್ಲ ನಾನು ಸಮಯ ಕಳೆದು ಮದುವೆ ಅಲ್ಲ, ಮದುವೆ ವ್ಯವಸ್ಥೆ ಹಾಗಲ್ವೇ, ಅಲ್ಲಿ ಬೇಕಾದ ವ್ಯವಸ್ಥೆ ಮಾಡಿ ಆ ಕಡೆ ಈ ಕಡೆ ತಿರುಗಾಡಿ ಹತ್ತಾರು ಜನರನ್ನು ನೋಡಿ ನಿನ್ನ ಗೆಳೆಯರೊಟ್ಟಿಗೆಲ್ಲ ನಾನು ಒಂದು ಸ್ನೇಹವನ್ನು ಬೆಳೆಸಿ
ಆ. ಏ, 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 ಅದು ಬರುದು ನೀನು? ಹಾ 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 ಅದು ಬಿಡುವುದಿಲ್ಲ ನೀನು.
ಬಿಡ್ಲಿಕ್ಕೆ ಆಗ್ತದಲ್ಲ ಹಾಗೆ.
ಹಾ ಏ ಅದಕ್ಕೆಲ್ಲ ತಡೆ ಉಂಟು, ಇನ್ನು ಎಷ್ಟು ದೀರ್ಘಕಾಲ ಉಂಟು. ಮದುವೆ ಅಂತ ಸುದ್ದಿ ಹಾಕಿದ್ದಷ್ಟೇ, ಮದುವೆ ಇನ್ನು ಯಾರೊಟ್ಟಿಗೆ ನಿಶ್ಚಯ ಆಗಲಿ.
ಆದ್ರೆ ಮದುವೆ ಎಲ್ಲರಿಗೂ ಆದ ಮದುವೆ ನಿನಗೆ ಅಲ್ವಂತಲ್ಲ.
ಮತ್ತೆ ಎಲ್ಲರಿಗಾದ ಮದುವೆ ನನಗಲ್ಲ ಅಂದ್ರೆ?
ನಿನ್ನ ಮದುವೆಯ ವಿಶೇಷತೆಯಂತೆ ಏನು ಪಣವಂತೆ, ನಿರ್ಬಂಧವಂತೆ, ನೀನು ಪ್ರಶ್ನೆ ಕೇಳುವುದಂತೆ, ಬಂದವರು ಉತ್ತರಿಸುವಂತೆ, ಅವರು ಗೆದ್ದರೆ ನೀನು ಮದುವೆ ಆಗುವುದಂತೆ.
ಹಾ ಹಾ ಹೌದು. ಹಾ ಗೊತ್ತಾಗಿದೆ ನಿನಗೆ ಸ್ವಲ್ಪ ಸ್ವಲ್ಪ.
ಅದೇ ಹೇಳಿದ್ದು ವನಜಾಕ್ಷಿ ನಿನ್ನ ಪರಿಣಯದ ನಿರ್ಬಂಧವ ಅರಿಯಲೋಸುಗ ನಾನಿಲ್ಲಿ ಐತಂದೆ.
ಹಾ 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 ಹಾ
ಹೇಳೆ, ಅದು ಎಂತದ ರಾಮಾಯಣ ನಿನ್ನದು?
ಎಂತದ್ದು ರಾಮಾಯಣ?
ಅಲ್ಲ, ಅದು ಎಂತದ್ದು ಹೇಳಿ?
ರಾಮಾಯಣ ಅಲ್ಲ ಅದು, ನನ್ನ ಮದುವೆ ಕಥೆ ಅದು, ಮದುವೆ ವಿಚಾರ ಅದು.
ಕಥೆಯ ಕಥೆಯಲ್ಲ ಜೀವನವೇ.
ಹೌದೌದು, ಜೀವನಕ್ಕಾಗಿ
ಹಾಗಾದ್ರೆ ಈ ಕಥೆ ನಾನು ಕೇಳಬಹುದೇ?
ಖಂಡಿತ ಹೌದು.
ವೇದಗಳಲ್ಲಿ ವೇದಗಳಲ್ಲಿ ಧೀರತೆಯಿಂದ ಒದಿಸಿ ಗೆಲುವನಲ್ಲಿ, ಧೀರತೆಯಿಂದ ಒದಿಸಿ ಗೆಲುವನಲ್ಲಿ. ಭೇದ ಭಾವವ ಬಿಟ್ಟು, ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗುವೆ. ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ. ವೇದಾಂತಗಳಲ್ಲಿ ಧೀರತೆಯಿಂದ ವಾದಿಸಿ ಗೆಲುವನಲ್ಲಿ.
ಹೋಗಿದ್ಯಾ?
ಮದುವೆ ಹೀಗಾಗಬೇಕೆನ್ನುವುದಾಗಿ ನಿಶ್ಚಯ ಎನ್ನುವುದು ಉಂಟೆ ಉಂಟು. ಹಾಗಿದ್ದ ಮೇಲೆ ಹೇಗಾಗಬೇಕು, ಅದರ ನಿರ್ಬಂಧವನ್ನು ನೀನು ಅರಿತುಕೊಳ್ಳಲೇಬೇಕು.
ಹೇಗೆ ಹೇಗೋ?
ನಿನಗೆ ಇಂದಲ್ಲ ನಾಳೆ ನಾನೇ ಹೇಳುವವಳಿದ್ದೆ.
ಹಾ ಹಾ
ಮೊದಲಿಂದಲೂ ನನಗೆ ವಿದ್ಯೆ ಕುರಿತಾಗಿ ಆಸಕ್ತಿ ಇದ್ದದ್ದು ನೀನು ತಿಳಿದವನೇ.
ಹೌದು.
ಅದೇ ವಿದ್ಯೆಯನ್ನ, ಅದೇ ವಿದ್ಯೆಯಲ್ಲಿ ಪರಿಣಿತಿಯನ್ನು ಹೊಂದಿ ಯಾವಾತ ಪಂಡಿತನೆನಿಸಿಕೊಳ್ಳುತ್ತಾನೋ ಅಂಥವನಿಗೆ ನಾನು ಮದುವೆಯಾಗಬೇಕು ಅಂತ ನಿಶ್ಚಯ ಮಾಡಿದವಳು.
ಹಾ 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 ಹಾ
ಹೇಗೆ ಇದು? ವೇದ ಶಾಸ್ತ್ರ ಪುರಾಣ ಎಲ್ಲ ಅಧ್ಯಯನ ಆಗಿರಬೇಕು. ಅಧ್ಯಯನ ಆದಂತ ಅವ ತುಂಬಿದ ಸಭೆಯಲ್ಲಿ ನನ್ನಲ್ಲಿ ವಾದಕ್ಕಿಳಿಯಬೇಕು, ನನಗೆ ಪ್ರಶ್ನೆ ಕೇಳಬೇಕು, ನಾನು ಅವನಿಗೆ ಪ್ರಶ್ನೆ ಕೇಳುತ್ತೇನೆ. ಅಂಥ ವಾದದಲ್ಲಿ ಯಾರು ನನ್ನನ್ನು ಸೋಲಿಸ್ತಾರೋ, ವಾದದಲ್ಲಿ ಯಾರು ನನ್ನನ್ನು ಗೆಲ್ಲುತ್ತಾರೋ ಅವರನ್ನೇ ನನ್ನ ಪತಿ ಎನ್ನುವುದಾಗಿ ಹಾರ್ದಿಕವಾಗಿ ಒಪ್ಪಿಕೊಳ್ಳುತ್ತೇನೆ.
ವಿದ್ಯಾ, ಏ ವಿದ್ಯಾ, ನಿನಗೆ ತಲೆ ಸಂಪೂರ್ಣ ಹಾಳಾಗಿದ್ಯಾ ಹಾಳಾಗಿದ್ಯಾ?
ಇದು ನನ್ನ ಪಂಥ. ಓ ಎಂತದ್ದು?
ಹೆಣ್ಣಾದವಳು ತಂದ ಗಂಡ ಚಂದ ಇರ್ಬೇಕೆಂದಾಗಿ ಆಸೆ ಪಡ್ತಾಳೆ.
ಹೌದು.
ಕುರೂಪಿಯಾದ ಗಂಡ ಬೇಕು ಅಂದಾಗಿ ಯಾವ ಹೆಣ್ಣು ಆಸೆ ಪಡುವುದಿಲ್ಲ.
ಹ್ಮ್ ಹ್ಮ್
ನೀನು ಕೇಳಿರುವ ಪ್ರಶ್ನೆಗೆ ನಿರ್ಲಿಪ್ತವಾಗಿ ಉತ್ತರ ಕೊಡುವವ ಯಾರು?
ಹಾ
ಎಲ್ಲಿಯಾದ್ರೂ ಅವ ಉತ್ತರ ಕೊಡ್ತಾರೆ, ನೀನು ಮದುವೆ ಆಗ್ತೀಯ.
ಹ್ಮ್
ಅವನ ಕೈಕಾಲ ಸರಿ ಇಲ್ಲದ ಇದ್ರೆ
ಛೆ, ಹಾಗೆಲ್ಲ ಆಗ್ಲಿಕ್ಕಿಲ್ಲ.
ಯಾಕೆ?
ಯಾಕೆ? ನಾವು ದೇವರನ್ನು ಬೇಡಿಕೊಂಡು ಈ ಕಾರ್ಯವನ್ನು ಮಾಡುವುದು.
ಹಾ ಹಾ
ಕೇಳಿಲ್ವ ನೀನು? ವಿದ್ಯಾವಂತ ತಾಬಲ ಸಿರಿವಂತ, ರಾಜನನ್ನು ತಾ ಮೀರಿಸಿ ನಿಂತ.
ಹಾ ಇಂತ
ರಾಜನಿಗೆ ತನ್ನ ದೇಶದಲ್ಲಿ ಮಾತ್ರ ಪೂಜೆ, ವಿದ್ಯಾವಂತನಿಗೆ ಜಗದಿಸು ಪೂಜ್ಯ. ವಿದ್ಯಾವಂತನಿಗೆ ಒಳ್ಳೆಯ ಸತಿಪತಿಗಳು ಸಿಗುತ್ತಾರೆ.
ಹಾ
ಬಾಲ್ಯದಲ್ಲಿ ಯಾರು ಎಚ್ಚೆತ್ತುಕೊಂಡು ಓದ್ತಾರೋ ಅವರೇ ಜಾಣನೆನಿಸಿಕೊಳ್ತಾರೆ.
ಎಲ್ಲ ಬೇಡ.
ಹಾ
ಭಯಂಕರ ಕಲ್ತರು ಮನುಷ್ಯರ ಹತ್ರ ಮಾತಾಡದೆ ಇದ್ದವರಿದ್ದಾರೆ.
ಏ ಅದೆಂತದ್ದು ಮನುಷ್ಯ ಹತ್ರ ಮಾತಾಡಿದ್ರು?
ಕೆಲವರು ನಾವು ಕಾಣ್ತೇವೆ, ಆ ಮೊದಲೆಲ್ಲ ಪಾಪ ಅವ್ರು ನಮ್ಮೊಟ್ಟಿಗೆ ಇರ್ತಿದ್ರು, ಈಗ ಅವ್ರು ಹೋಗುವಾಗ ಪಾಪಿ ಮಾತ್ರ ಈ ಕಡೆ ನೋಡುವುದೇ ಇಲ್ಲ.
ಹಾ ಹಾ
ಅಂತವರಲ್ಲಿದ್ದಾರೆ ಕಲಿತರೆ ಭಯಂಕರ ತಲೆ ಬರುವುದು ಅವರಿಗೆ.
ಅಲ್ಲ, ಅವ್ರು ಬಹಳಷ್ಟು ಕೊಲ್ತ ಆ ಕಡೆ ಹೋದದ್ದು.
ಅಥವಾ ನಾ ಕಲಿತ ಇಲ್ಲೇ ಇದ್ದಂತ ಹೇಳುವುದಾ?
ಸುಮ್ಮನೇರ
ನಾನು ಕಲ್ತಷ್ಟು ಯಾರೂ ಕಲೀಲಿಲ್ಲ, ಕಲ್ತು ಕಣ್ಣು ಕೈ ಕಾಲಿಲ್ಲ.
ಇಲ್ಲಪ್ಪ, ಅಯ್ಯಪ್ಪ, ನಾ ಗುರುಕುಲದಲ್ಲಿ ನೋಡಿದ್ದೇವೆ.
ಹಾಗಿರುವಾಗ ಯಾವುದೋ ವಿಕಾರ ವದನವದವ ನಿನ್ನನ್ನು ಮದುವೆ ಆದ್ರೆ ನಾಳೆ ನನಗೆ ಅಂತಾರೆ, ನೀನಾದ್ರೂ ಹೇಳ್ಬೋದು ನಿನಗೆ ಬುದ್ಧಿ ಇಲ್ವೇನೋ.
ಹಾ ಎಂದದು?
ವಿದ್ಯಾಧರೆ ಕೊಂಬೆ ಕೊಂಬೆ ಆಗಿದ್ದಾಳೆ ನೋಡ, ಅವನಡ ಹಣ್ಣು ಮುಂದೆ ಕಣ್ಣು ಹೀಗೆ ಕೈಕಾಲು ಹೀಗೆ ಅಂತೇಳಿ ನನಗೆ ಎಷ್ಟು ನೋವಾಗ್ತದೆ ಗೊತ್ತಾ?
ಹ ಏ, ನೀನ್ ಯಾಕೆ ಹಾಗೆ ಯೋಚನೆ ಮಾಡುವುದು? ಕುರೂಪಿಗಳು ಸಿಗುತ್ತಾರೆ ಅಂತ. ದುಂಡನೆ ಮುಖದವ, ಚಂದದ ಕಣ್ಣಿನವ, ಅಂದದ ಮೂಗಿನವ, ಮುದ್ದಾದ ನಗುವಿನವ, ಬಲಿಷ್ಠ ತೋಳುಗಳನ್ನು ಹೊಂದಿದವ, ವಿಶಾಲವಾದ ಎದೆಯನ್ನು ಹೊಂದಿದವ, ಹದವಾದ ದೇಹವನ್ನು ಹೊಂದಿದ ವಿದ್ಯಾವಂತ ಯಾಕೆ ನಿನಗೆ ಸಿಗಬಾರದು?
ವಿದ್ಯಾ ಒಳ್ಳೆದೇ ತಿಳಿ ಬೈಲಿ ಬಾ.
ಎಂತದ್ದು?
ನೀನು ಕೇಳಿದ ಎಲ್ಲ ಪ್ರಶ್ನೆಗೆ ನಾನೇ ಉತ್ತರ ಕೊಟ್ಟರೆ
ಅಯ್ಯೋ, ಮತ್ತೆ ಯೋಚನೆ ಮಾಡುವುದಕ್ಕೊಂಟ ನಿನ್ನನ್ನೇ ನನ್ನ ಗಂಡ ಅಂತ ತಿಳ್ಕೊಳ್ತೇನೆ.
ಹೌದಾ?
ಹೌದಾ? ಹೇಳಿದ್ರು. ಎಂತದ್ದು ಎಂತ ವಿಷಯ?
ಹೇ ಮನೋಹರೇ,
ಏ, ಸಂಗೀತಾಭ್ಯಾಸ ಮಾಡ್ತಾ ಇದ್ಯಾ? ಎರಡು ಹಾಡುಗಳು ಬಾ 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 ಬಾ.
ಬೇರೆ ನಾನು ಮೊನ್ನೆ ಮನೆ ಎದುರು ಕೂತ್ಕೊಂಡು ಹಾಡ್ದೆ.
ಹಾ? ಹೇಳ್ದ್ಯಾ?
ಶನಿವಾರ ದಿವಸ ಮೀಸಲು ತಿನ್ಲಿಕ್ಕೂ ಕಾಗೆ ಬರಲಿಲ್ಲ ಸಾಯಿ.
ಏ ದೇವರೇ, ಅಷ್ಟು ಪರಿಸ್ಥಿತಿ ಬಂದೋಯ್ತಾ?
ಹೇ ಮನೋಹರೇ ಇತ್ತನಿ ಬಾರೆ
ಆಹಾ, ಏನು ಸಾಹಿತ್ಯ!
ಸಂತೈಸೋ.
ತಾಯಿ ಭಾವದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯ್ತು.
ತಾಯಿ ಒಂದು ತಿಂದ ನಾನು ನಿಂತ ನಿಲ್ಲಿಕ್ಕೆ ಆಗುದಿಲ್ಲ ವಿದ್ಯಾ, ಕುಳಿತಲ್ಲಿ ಕುಳಿತಕ್ಕೆ ಆಗುದಿಲ್ಲ ವಿದ್ಯಾ.
ಬಾ ಕುಳ್ಕೋ.
ಯಾಕೋ ಏನೋ ಮಲ್ಕೊಳ್ಬೇಕು ಅನಿಸ್ತಾ ಉಂಟು ವಿದ್ಯಾ.
ಸರಿ ಉಂಟು. ಈ ಧಗೆಗೆ ಹಾಗಾಗುವುದು ಸಹಜ. ಇಲ್ಲಿ ಮಲ್ಕೋ, ನಾನೆಲ್ಲ ಸೆಕ್ಯೂರಿಟಿ ಹೊರಗೆ ಹೋಗಿ ಬರ್ತೇನೆ.
ಈ ಧಗೆಯ ಬಗೆಯ ನೀನು ಅರಿಯಲಿಲ್ಲವೇ ವಿದ್ಯಾ?
ಯಾವುದೋ ಈ ಬಗೆ
ನೀ ನನ್ನೊಟ್ಟಿಗೆ ಮಲಗಿದ್ರೆ ಅದಕ್ಕೆ ಪರಿಹಾರ ವಿದ್ಯಾ.
ಎಂತದ್ದು?
ಅವ ಕಾಮ ಬಾಣ ಬಿಡ್ತಾ ಇದ್ದಾನ ಪಾಪಿ ಮಗ ಮಾರಿ ಸಂತ ಅಂದವ.
ಯಾರಿಗೆ?
ನನಗೆ ಬಿಟ್ಟ ಐದು ಬಿಡುವಲ್ಲಿ ಎರಡು ನಿನಗೆ ಬಿಟ್ಟರೆ ಇಷ್ಟೊತ್ತಿಗೆ ಪ್ರಸಂಗ ಮುಗೀತಿತ್ತು ನನಗೆ.
ಅದಕ್ಕೆ
ಒಮ್ಮೆ ನಿನ್ನ ದೇಹ ಸುಖ ಬೇಕು.
ಹೋ ಕಂದೋಟಿಯ.
ದುಷ್ಟ ಕಾಮುಕ ಸುಖದಿ ನೀ ತೊಲಗು, ನಿನ್ನಪ್ಪ ಗೋದುಗ ಬೆಟ್ಟ ತಿನ್ನದೆ ತಕ್ಷಣವೇ ಹೊರಡು. ಇಷ್ಟ ಕೂನಿ ತಿರ್ಪೆಯಾದರೆ ವೃದ್ಧ ನಿನ್ನ ಅಲ್ಲ ಕಾಜುವೆ, ಅಲ್ಲ ಕಾಜುವೆ, ಅಲ್ಲ ಕಾಜುವೆ. ದುಷ್ಟ ಕಾಮುಕ
ಏನ ಕಾಲೆ ಮಾರೈತಿ
ಎಂತದ್ದು ನೀನೇ ಪ್ರಾರಂಭ ಮಾಡಿದ್ದು. ಗೆಳೆಯ ಅಂತ ಸಲಹೆಯಿಂದ ಮಾತಾಡೋದಕ್ಕೆ ಬಂದಾದ್ರೆ ಬ
ಇದೆಲ್ಲ ಗೆಳೆಯ, ಇದೆಲ್ಲ ಗೆಳೆಯ ಗೆಳತಿಯರೆಲ್ಲ ನಡೆಯುವುದಲ್ಲವೇ?
ಎಂತದ್ದು ಗೆಳೆಯ? ಸ್ನೇಹ ಅಂದ್ರೆ ಎಂತದ್ದು ಗೊತ್ತುಂಟ?
ನಮ್ಮಲ್ಲಿ ಎಷ್ಟು ಜನ ಗೆಳೆಯ ಗೆಳತಿಯರೆಲ್ಲ ಮೇಲ್ತಿರ್ತಾರೆ ಗೊತ್ತಾ?
ಎಷ್ಟು ತಿರುಗ್ಲಿ
ನಮಗೂ ಯೋಗ ಇಲ್ಲ
ನಿನಗೆ ಯೋಗ, ನಿನಗೆ ಹೇಳಿದ್ನಲ್ಲ ಮತ್ತೆ ಯೋಗ ಬಯಸಿದ್ರು ಅದೇ ಆಗ್ತದೆ ನಿನಗೆ. ಅದಲ್ಲ, ಅಂಥದ್ದೇ ಮಾತಾಡಿದೆ ಅಂತಾದ್ರೆ ನಿನ್ನ ನಿನ್ನ ಹೊಲ ಕಳಿಸಿ ಹಾಕುತ್ತಿದ್ದೆ. ಆದ್ರೂ ನಿನ್ನ ಮುಖ ನೋಡಿಲ್ಲ, ನಿನ್ನ ಅಪ್ಪನ ಮುಖ ನೋಡ್ಬಿಟ್ಟಿದ್ದೆ.
ನನ್ನ ಅಪ್ಪ ಪುಣ್ಯಾತ್ಮ ಅವರು.
ಎಂತದ್ದು ಪುಣ್ಯಾತ್ಮ? ಹಾ, ನೀನು ನಿನ್ನ ಅಪ್ಪ ಇಬ್ರು ಇದೇ ರೀತಿ ಇರುವಂತ ಅರ್ಥ ಆಯ್ತು ನೋಡು. ಇನ್ನೊಮ್ಮೆ ಇಂತ ಮಾತಾಡೋದಕ್ಕೆ ಬಂದೆ ಅಂತ ಆದ್ರೆ ನಿನ್ನ ನಿನ್ನ ನಾನು ಹೊಡೆಯೋದಲ್ಲ, ಎಲ್ಲರನ್ನೂ ಕರೆಸಿ ಹೊಡಿತೆ.
ನನಗೆ ಬೇಕಾದ ಹೇಳು, ನಾನು ತೆಗೆದಾಡ್ತವ, ಮಾನ ಬಿಟ್ಟವ, ಮರ್ಯಾದೆ ಸತ್ತವ ಅಂತ ಹೇಳಿ ಕೇಳ್ತಾನೆ.
ಎಂತದು ಗೊತ್ತುಂಟಲ್ಲ, ಮತ್ತೆ ಕೇಳುದು ನಾನು.
ನನ್ನ ಅಪ್ಪನಿಗೆ ಯಾಕೆ ಕೇಳ್ದೆ ಹೇಳು? ನನ್ನ ಅಪ್ಪ ಇವತ್ತು ಈ ಪ್ರಕರಣದಲ್ಲಿ ನಾನಿದ್ದೇನೆ, ನನ್ನ ಅಪ್ಪ ಇರ್ಲಿಲ್ಲ. ನನ್ನ ಅಪ್ಪನ ಯಾಕೆ ಸೇರಿಸ್ತೇವೆ?
ನೀನು ನಿನ್ನ ಅಪ್ಪ ಇಬ್ರು ನಮ್ಮ ರಾಜ್ಯಕ್ಕೆ ಹೋಗ ಹೆಗ್ಗಡೆಗಳು ಹೊರದು ಕೊರದೆ ಹಾಳು ಮಾಡಿದ್ರು ನಮ್ಮ ರಾಜ್ಯ.
ಕೊರಿತೇವೆ ಕೊರಿತೇವೆ, ಈಗ ನಿನಗೆ ಮಾಡಿಸ್ತೇನೆ.
ಹಾ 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 ಹೋಗ ಹೋಗ ಹೋಗ, ಕರೀತಾರೆ ಹಾ, ಏ ಬರ್ರಿ ಇಲ್ಲಿ.
ಎಲ್ಲ ಹೋಗುದು, ಎಲ್ಲ ಹೋಗುದು. ಯಾರನ್ನ ಬರ್ಲಿಕ್ಕೆ ಯಾರಿದ್ದಾರೆ ಅಂತ ಹೇಳು.
ಹಾ ನೋಡುವ.
ನಿನ್ನ ಅಪ್ಪ ಯಾರು ಬರ್ತಾರೆ ಬೇಡ
ಹಾ, ಇವ್ರಿಗೆ ನೀವು ನಾಲ್ಕು ಬಿಡಿ, ನಾಳೆ ನಾಳೆ ಮತ್ತೆ ಹಾ, ಏ ಏ ಬರ್ಬೇಕಲ್ವ?
ಬಿಡ
ಬಿಡ, ಈಗ ಬರುದು, ಈಗಲ್ಲ ಸಿಟ್ಟಲ್ಲಿ ಕರೆದು ಬರ್ತೇವ. ಬಿಡ ಬಿಡ, ಅಲ್ಲ ಹೌದಾ?
ಮತ್ತೆ ಇರಲಿಲ್ಲ. ಬಾ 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 ಬಾ.
ಏ ಈಗ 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 ಹೋಗೋದು, ಈಗ ಈಗ ಹೋಗ, ಈಗ ಏ ಇಲ್ಲ ಇಲ್ಲ ಇಲ್ಲ, ಅಲ್ಲಿಂದ ಬರ್ತಾರೆ.
ಈಗ ಅಲ್ಲಿ ಯಾರಾದ್ರೂ ಬರ್ತಾರಲ್ಲ, ನಿನಗೆ ವಿಷಯ ಗೊತ್ತಿಲ್ಲ, ನಿನಗೆ ಬೇಕು, ನಿನಗೆ ವಿಷಯ ನಿನಗೆ ವಿಷಯ ಗೊತ್ತಿಲ್ಲ.
ಬೇಕಾ ಬೇಡವಾ? ಎಂತದು?
ನಮ್ಮೂರಲ್ಲಿ ಕಾಯ್ತಿರೋದು ಯಾರು ಎಷ್ಟೊತ್ತಿಗೆಲ್ಲ ಹೋಗ್ತಾರೆ ಅಂತೇಳಿ ಸಾಯ್ಲಿಕ್ಕೆ.
ಬಹುಶಃ ನೀನು ಅದೇ ಕೆಲಸ ಮಾಡಿ ಮಾಡಿ ನೀನು ಅದೇ ಕೆಲಸ ಮಾಡಿ ಮಾಡಿ ಈಗ ಬೇರೆಯವ್ರಿಗೆ ಹೋಗಿ ಮನೆ ಮಾಡ್ತೇನೆ ನಾವು.
ಎಲ್ಲ ಹಾಕಲಿಕ್ಕೆ ಪಾಪ ಯಾವ್ರಾಗ್ಲೆಲ್ಲ ವ್ಯವಸ್ಥೆ ಮಾಡಿ ಮಲಗಿದ್ದಾರೆ.
ಎಂತದು? ಏ, ಎಂತದು?
ಹೊಡಿಬೇಡ.
ಹೊಡೆಯುದ ಹೊಡೆಯುದ ನಿನಗೆ ಗೊತ್ತಾಗ್ಬೇಕು, ಹೆಣ್ಣು ಮಕ್ಕಳು ತೊಳ್ಳಿ ಕಾಲಿಗೆ ಸಿಕ್ಕಿದ ಬಳ್ಳಿ. ನೀನು ನಿನಗಲ್ಲ ಹೇಳ್ದಲ್ಲ ಮೇಲ್ ತಿರುಗ್ತಾರಂತ, ಅವ್ರಿಗೆ ಹೋಗಿ ಇದು ತಪ್ಪು ತೋರಿಸೋರಿ.
ದೇವರನ್ನ ಈ ಪ್ರಕರಣದಲ್ಲಿ ಇದೇ ಪ್ರಥಮ ನಾನು ಸಾವಿರ ಸಲ ಈ ಪ್ರಕರಣ ಕೈ ಹಾಕ್ತಾರೆ ಪಾಪಿ ಮಕ್ಕಳು ಒಬ್ರು ಸಿಕ್ಕ ಬೀಳಿಲ್ಲ, ಮೊದಲು ಹಾಕೊಂಡು ಮಲಗಿದ್ದಾರೆ ಈಗ.
ಹಾ ಹಾ ಹೌದೌದೌದು. ಆ ಸಾವಿರ ಜನರಲ್ಲಿ ಸಾವಿರ ಜನ ಸಾವಿರ ಪ್ರಕರಣ ಮಾಡಿದ್ರಲ್ಲಿ ಒಂಬೈನೂರ ತೊಂಬತ್ತೊಂಬತ್ತು ನಿನ್ನದೇ ಉಂಟು, ಲೆಕ್ಕ ಉಂಟು ನಮ್ಗೆ. ಹಾ ಅಲ್ಲ ಅಂತ ಹೇಳಿ ಹಾಕ್ತಾರೆ. ಹಾ ಹಾ ಎಲ್ಲ ಗೊತ್ತುಂಟು ನನಗೆ. ಎಂತದ್ದು?
ಹೇ ಮನೋಗರೇ ಇತ್ತನಿ ಬಾರೇ,
ಮಾಡಿ ಹೇ ಮನೋಹರೆ ಅತ್ತ ನೀ ಹೋಗೆ.
ಸಂತವಿಸು ಎನ್ನನು ಕಾಮನಾಟದಿ ಮುದದಲ್ಲಿ ತೋರೇ.
ನಿಜವಾಗ್ಲೂ ನನಗೆ ಇಷ್ಟೆಲ್ಲ ಬೀಳ್ತಾ ಇರಲಿಲ್ಲ. ನೀವು ಅಷ್ಟೆಲ್ಲ ಹಾರಿಸಿದ್ರಿ, ನಾನು ಸ್ವಲ್ಪ ಹೆಚ್ಚು ಮಾಡಿದೆ.
ಹ್ಮ್ ಹಾ ಹಾ
ಅವಳು ಸರಿಯಾಗಿ ಬಿಟ್ಲಲ್ಲ ನನಗೆ. ಪ್ರಕರಣ ಬಿಡುವುದಿಲ್ಲ ಸ್ವಾಮಿ, ನನಗೆ ಅವಮಾನ ಮಾಡಿದ್ದಾಳೆ.
ಒಂದೇ. ಹ್ಮ್
ಈ ಪ್ರಕರಣ ಎನ್ನುವುದು ವಿದ್ಯಾಧರಿಯ ಬದುಕೆಂದು ಕಣ್ಣೀರ ಕೋಡಿಯಲ್ಲಿ ಕೈ ತೊಳೆಯಬೇಕು.
ಹ್ಮ್.
ಅಪ್ಪನ ಹೋಗ್ತೇನೆ. ಒಂದಕ್ಕೆ ಎರಡು, ಎರಡಕ್ಕೆ ಮೂರು, ಮೂರಕ್ಕೆ ನಾಲ್ಕು, ನಾಲ್ಕಕ್ಕೆ ಐದು, ಐದಕ್ಕೆ ಆರು, ಆರಕ್ಕೆ ಏಳು, ಏಳಕ್ಕೆ ಎಂಟು, ಒಂಬತ್ತಕ್ಕೆ ಹತ್ತು, ಹತ್ತಕ್ಕೆ ಹನ್ನೊಂದು, ಹನ್ನೊಂದಕ್ಕೆ ಹನ್ನೆರಡು, ಹದಿಮೂರಕ್ಕೆ ಹದಿನಾಲ್ಕು, ಹದಿನೈದಕ್ಕೆ ಹದಿನಾರು, ಹದಿನೇಳು, ಹದಿನೆಂಟು.